ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಅಂದ್ರೆ gruhalakshmi ಯೋಜನೆಯ ಮಾಹಿತಿ ಆಗಿರುತ್ತೆ. ಎರಡು ಲಕ್ಷ ಮಹಿಳೆಯರಿಗೆ ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಹಣ ಬರೋದಿಲ್ಲ. ಯಾವ ಕಾರಣಕ್ಕೆ gruhalakshmi ಯೋಜನೆಯ ಹಣ ಬರೋದಿಲ್ಲ, ಯಾವ ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬರೋದಿಲ್ಲ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಉಪಯುಕ್ತವಾದಂತಹ ಮಾಹಿತಿನ ಪಡ್ಕೊಳ್ಳಿ. ವಿಡಿಯೋನ ಅರ್ಧಂಬರ್ಧ ವೀಕ್ಷಣೆ ಮಾಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೊಳ್ಳಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇರೋರ್ಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ಬರ್ತಾ ಇತ್ತು ಪ್ರತಿ ತಿಂಗಳು ಎಲ್ಲರ ಖಾತೆಗೂ ಕೂಡ. ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆ ಎರಡು ಲಕ್ಷ ಮಹಿಳೆಯರಿಗೆ ಬರೋದಿಲ್ಲ. ಯಾವ ಕಾರಣಕ್ಕೆ gruhalakshmi ಯೋಜನೆಯ ಹಣ ಇಂತಹ ಮಹಿಳೆಯರಿಗೆ ಬರೋದಿಲ್ಲ? ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಹಣ ಬರೋದಿಲ್ವಾ ಅಂತಂದ್ರೆ ಎಲ್ಲ ಮಹಿಳೆಯರಿಗೂ gruhalakshmi ಯೋಜನೆಯ ಹಣ ಬರುತ್ತೆ. ಆದ್ರೆ ಎರಡು ಲಕ್ಷ ಮಹಿಳೆಯರಿಗೆ ಮಾತ್ರ ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಹಣ ಬರೋದಿಲ್ಲ. ಯಾವ ಕಾರಣಕ್ಕೆ gruhalakshmi ಯೋಜನೆಯ ಹಣ ಎರಡು ಲಕ್ಷ ಮಹಿಳೆಯರಿಗೆ ಬರೋದಿಲ್ಲ ಅಂತ ನೋಡೋಣ. ಸರ್ಕಾರದ ಪ್ರಯೋಜನ ಪಡೆಯಲು ನಕಲಿ ರೇಷನ್ ಕಾರ್ಡ್ನ ಬಳಸ್ಕೊಂಡು, ಬಿ ಪಿ ಎಲ್ ರೇಷನ್ ಕಾರ್ಡ್ನ ಬಳಸ್ಕೊಂಡು ಈ ರೀತಿಯ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಿ ಈ ಯೋಜನೆನ ಲಾಭನ ಕೂಡ ಪಡಿತಿದ್ರು. ಇಂತಹ ಅಂದ್ರೆ ಇಂತಹ ರೇಷನ್ ಕಾರ್ಡ್ ಅಂದ್ರೆ ನಕಲಿಯಾಗಿ ಬಳಸ್ತಾ ಇರುವಂತಹ ರೇಷನ್ ಕಾರ್ಡ್ನ ಸರ್ಕಾರ ರದ್ದುಗೊಳಿಸಿದೆ. ಅದರ ಎಫೆಕ್ಟ್ ಇಂದ ಸೊ gruhalakshmi ಯೋಜನೆಯು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಯಾರ ration card B P L ration card ರದ್ದಾಗ್ತಾ ಇದೆಯೋ ಅವರೆಲ್ಲ ಕೂಡ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸೇ ಸಲ್ಲಿಸಿರ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಲಾಭವನ್ನು ಕೂಡ ಅವರು ಪಡೆಯೋದಿಕ್ಕೆ ಆಗೋದಿಲ್ಲ. ಇದೇ ಒಂದು ಸರ್ಕಾರ ತಂದಿರುವಂತಹ ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಈಗಾಗಲೇ ರೇಷನ್ ಕಾರ್ಡ್ ರದ್ದು ಮಾಡಿರೋದೇ ಎಲ್ರಿಗೂ ಕೂಡ ತುಂಬಾ ಶಾಕಿಂಗ್ ಆಗಿದೆ. ಇವಾಗ gruhalakshmi ಯೋಜನೆಯ ಹಣ ಬರೋದಿಲ್ವಾ ಅಂದ್ರೆ ನಮ್ಮನ್ನು ಕೂಡ ಕ್ಯಾನ್ಸಲೇಷನ್ ಮಾಡ್ಬಿಡ್ತಾರ ಅಂದ್ರೆ ಹೌದು. ಇವಾಗ ನಕಲಿ ರೇಷನ್ ಕಾರ್ಡ್ನ ಬಳಸ್ಕೊಂಡು, ಬಿ ಪಿ ಎಲ್ ರೇಷನ್ ಕಾರ್ಡ್ನ ಬಳಸ್ಕೊಂಡು ಈ ರೀತಿ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಿದವ್ರು ಎಲ್ಲರ ಒಂದು gruhalakshmi ಯೋಜನೆಯ ಹಣ ಇನ್ ಮುಂದೆ ಬರೋದಿಲ್ಲ. ಸರ್ಕಾರ ಯಾವ ಕಾರಣಕ್ಕೆ ಅಂದ್ರೆ ಯಾವ ಕಾರಣಕ್ಕೆ ಈ ರೀತಿಯಾಗಿ ಮಾಡ್ತು ಅಂತ ಅಂದ್ರೆ ಸೊ ಈಗಾಗಲೇ ರೇಷನ್ ಕಾರ್ಡ್ ಬೇಕಾಗಿರುತ್ತೆ. ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡ್ಕೊಳ್ಳೋ ಅರ್ಹತೆ ಇರೋರ್ಗೆ B P L ration card ಆಗಲಿ ಅಥವಾ gruhalakshmi ಯೋಜನೆ ಆಗಲಿ ಅಥವಾ ಅನ್ನಭಾಗ್ಯ ಯೋಜನೆ ಆಗಲಿ ಸಿಗ್ತಾ ಇರೋದಿಲ್ಲ, ಅಂದ್ರೆ ಲಾಭನ ಪಡೆಯೋದಕ್ಕೆ ಆಗ್ತಾ ಇರೋದಿಲ್ಲ. ಇನ್ನು ಮಿಕ್ಕಿದ್ದು ಸೊ ಅವ್ರ ಅರ್ಹತೆನೇ ಹೊಂದಿಲ್ಲ ಅಂಥವರೆಲ್ಲ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಬಳಸ್ತಾ ಇದ್ದಾರೆ, gruhalakshmi ಯೋಜನೆಯಿಂದ ಹಣ ತಗೋತಾ ಇದ್ದಾರೆ, ಅನ್ನಭಾಗ್ಯ ಯೋಜನೆ, ಇನ್ನೂ ಎಷ್ಟೊಂದು ಸರ್ಕಾರದ ಯೋಜನೆಗಳ ಲಾಭನ ಪಡ್ಕೊತಾ ಇದ್ದಾರೆ. ಆದರೆ ಅರ್ಹತೆ ಇರೋ ಅಂಥವ್ರಿಗೆ ಸೊ ಯಾವುದೇ ರೇಷನ್ ಕಾರ್ಡು ಕೂಡ ಸಿಗ್ತಾ ಇಲ್ಲ, gruhalakshmi ಯೋಜನೆಗೆ ಅರ್ಜಿನ ಹಾಕುವಂಥ ಅವಶ್ಯಕತೆನೂ ಕೂಡ ಅವಕಾಶನೂ ಕೂಡ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸೊ gruhalakshmi ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ ರೀತಿಯಾಗಿ ನಕಲಿ ರೇಷನ್ ಕಾರ್ಡ್ನ ಬಳಸ್ಕೊಂಡು ಅರ್ಜಿನ ಸಲ್ಲಿಸಿರುವಂತವ್ರ ಸಂಖ್ಯೆನೇ ಹೆಚ್ಚಾಗಿದೆ. ಬಟ್ ಅರ್ಹತೆ ಇರೋರ್ಗೆ ಅಂದ್ರೆ ಇವಾಗ ಮಾಮೂಲಿ ಜನಗಳಿಗೆ ಸೊ ಸಿಗ್ತಾ ಇಲ್ಲ. ಅಂದ್ರೆ ಅರ್ಹತೆನ ಹೊಂದಿದ್ದಾರೆ, ಅವ್ರ ಅರ್ಜಿನ ಸಲ್ಲಿಸೋದಿಕ್ಕೆ ಎಷ್ಟು ಅರ್ಹತೆ ಸರ್ಕಾರ ಹಾಕಿರ್ತಾರೋ ಆ ಅರ್ಹತೆನೆಲ್ಲ ಕೂಡ ಹೊಂದಿದ್ದಾರೆ, ಆದ್ರೂ ಕೂಡ ಅವ್ರಿಗೆ ಅವಕಾಶ ಸಿಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರ ಅವಕಾಶ ನೀಡ್ತಾ ಇದೆ. ಈಗಾಗಲೇ ರೇಷನ್ ಕಾರ್ಡ್ ಅಂದ್ರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಕಾಯ್ತಾ ಇರ್ತೀರಾ ಅಂಡ್ ತಿದ್ದುಪಡಿ ಮಾಡ್ಕೋಬೇಕು ಅಂತಾನೂ ಕೂಡ ಕಾಯ್ತಾ ಇರ್ತೀರಾ. ಈ ಸೆಪ್ಟೆಂಬರ್ ತಿಂಗಳು, ಇವಾಗ ಸೆಪ್ಟೆಂಬರ್ ಎಂಡ್ ಆಗೋ ಅಷ್ಟರಲ್ಲಿ ಸೊ ಸರ್ಕಾರ ನಿಮಗೆ ಒಂದು ಕಾಲಾವಕಾಶನ ಕೊಡುತ್ತೆ. ಆ ಕಾಲಾವಕಾಶದಲ್ಲಿ ನೀವು ಅರ್ಜಿನ ಸಲ್ಲಿಸೋಂಗಿದ್ರೆ ಅರ್ಜಿನ ಸಲ್ಲಿಸ್ಬೋದು. ಆ್ಯಂಡ್ ನೀವೇನಾದರೂ ತಿದ್ದುಪಡಿ ಮಾಡ್ಕೋಬೇಕು ನಾವು ಅಂತಂದ್ರೆ ಸೊ ತಿದ್ದುಪಡಿನೂ ಕೂಡ ಮಾಡ್ಕೋಬಹುದು. ಕಾಲಾವಕಾಶನ ಸರ್ಕಾರ ಸೆಪ್ಟೆಂಬರ್ ಮೂವತ್ತು ಒಳಗಡೆನೆ, ಅಂದರೆ ಸೆಪ್ಟೆಂಬರ್ ಒಳಗಡೆನೆ, ನೀವು ಅದ್ರ ಮೇಲೆ ಹೋದರೆ ಸೊ ಆವಾಗ ಅವಕಾಶ ಸಿಗೋದಿಲ್ಲ. ಸೊ ನೀವೆಲ್ಲ ಆದಷ್ಟು ಸೆಪ್ಟೆಂಬರ್ ಒಳಗಡೆನೆ ಇವಾಗ ಕಾಲಾವಕಾಶ ನೀಡ್ತಾರೆ ಅಲ್ವಾ, ಸೊ ಯಾವ ದಿನಾಂಕದಲ್ಲಿ ಕಾಲಾವಕಾಶನ ನೀಡ್ತಾರೆ ಆ ದಿನಾಂಕದಲ್ಲೇ ಅರ್ಜಿನ ಸಲ್ಲಿಸಿ ಮತ್ತೆ ತಿದ್ದುಪಡಿ ಮಾಡ್ಕೊಳ್ಳೋರಿದ್ರೆ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, gruhalakshmi ಯೋಜನೆ ಎರಡು ಲಕ್ಷ ಮಹಿಳೆಯರಿಗೆ ಬರೋದಿಲ್ಲ. ಯಾವ ಮಹಿಳೆಯರಿಗೆ, ಯಾವ ಎರಡು ಲಕ್ಷ ಮಹಿಳೆಯರಿಗೆ ಬರೋದಿಲ್ಲ ಅಂತ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಾಗಿರ್ಬೋದು ಅಥವಾ ಜಿ ಎಸ್ ಟಿ ಪೇ ಮಾಡೋರಾಗಿರ್ಬೋದು, ಗೌರ್ಮೆಂಟ್ ಕೆಲಸದಲ್ಲಿ ಇರುವಂಥವ್ರಾಗಿರ್ಬೋದು, ಇವರೆಲ್ಲರೂ ಕೂಡ ಗೊತ್ತಿರತ್ತೆ, ಮುಂಚೆನೇ ಸರ್ಕಾರ ತಿಳಿಸಿರ್ತಾರೆ ಈ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಡಿ, ಈ ರೀತಿಯಾಗಿರೋರ್ಗೆ ನಾವು gruhalakshmi ಯೋಜನೆ ಲಾಭ ಸಿಗೋದಿಲ್ಲ, gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು ಕೂಡ ಅರ್ಜಿನ ಸಲ್ಲಿಸಿರ್ತಾರೆ. ಈಗಾಗಲೇ ಹನ್ನೊಂದು ಕಂತಿನವರೆಗೂ ಕೂಡ ಹಣನ ಪಡ್ಕೊಂಡಿದ್ದಾರೆ. ಆದ್ರೆ ಸರ್ಕಾರ ಇವಾಗ ಅಂತಹ ಎಲ್ಲ ನಕಲಿಯಾಗಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಸೃಷ್ಟಿ ಮಾಡ್ಕೊಂಡು ಮತ್ತೆ ಜಿ ಎಸ್ ಟಿ ಪಾವತಿ ಮಾಡೋರಾಗಿರ್ಬೋದು, ಅದೇ ಇವಾಗ ಹೇಳಿದ್ನಲ್ಲ ಇನ್ಕಮು, ಇವರೆಲ್ಲರೂ ಕೂಡ ಸರ್ಕಾರ ಇನ್ ಮುಂದೆ ಅವ್ರಿಗೆ ಆ ಅಮೌಂಟ್ ಕೊಡೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬರೋದಿಲ್ಲ. ಸರ್ಕಾರ ಈಗಾಗಲೇ ಎರಡು ಲಕ್ಷ ಮಹಿಳೆಯರ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂಥದ್ದ ಎಲ್ಲ ಕೂಡ ಕ್ಯಾನ್ಸಲ್ ಮಾಡಿದೆ. ಇನ್ನು ಮುಂದೆ ನಿಮಗೆ gruhalakshmi ಯೋಜನೆಯ ಹಣ ಬರೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ನಾವು gruhalakshmi ಯೋಜನೆ ಹಣ ಪ್ರಯೋಜನ ಪಡಿಬೇಕು ಅಂತಂದ್ರೆ ಟ್ಯಾಕ್ಸ್ ಪೇ ಮಾಡೋಂಗಿಲ್ಲ, ಅವ್ರು ಪೇ ಮಾಡ್ತಿರ್ತಾರೆ, ಆದರೂ ಕೂಡ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿರ್ತಾರೆ, ಹಣನೂ ಕೂಡ ಪಡಿತಾ ಇರ್ತಾರೆ. ಈಗ ಅವ್ರಿಗೆಲ್ರಿಗೂ ಓಕೆ, ಬಟ್ ಕೆಲವರಿಗೆ ಅವ್ರು ಜಿ ಎಸ್ ಟಿ ಪಾವತಿ ಮಾಡೋದಿಲ್ಲ, ಏನು ಪಾವತಿ ಮಾಡೋದಿಲ್ಲ, ಆದರೂ ಕೂಡ ನಮ್ಮದು ಕ್ಯಾನ್ಸಲ್ ಆಗಿದೆ. ಯಾವ ಕಾರಣಕ್ಕೆ ಕ್ಯಾನ್ಸಲ್ ಆಯಿತು ಅನ್ನೋದಾದರೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಹೋಗಿ ನೀವು ಸ್ವಯಂ ದೃಢೀಕರಣ ಪತ್ರನ ಬರ್ಕೊಡ್ಬೇಕು. ಸೊ ನಾವು ಜಿ ಎಸ್ ಟಿ ಪಾವತಿ ಮಾಡ್ತಾ ಇಲ್ಲ. ಈಗ ನೀವು ಯಾವಾಗ ಒಂದು ವರ್ಷದಿಂದ ಜಿ ಎಸ್ ಟಿ ಪಾವತಿ ಮಾಡ್ತಾ ಇದ್ರಿ, ಬಟ್ ಇವಾಗ ನೀವು ಜಿ ಎಸ್ ಟಿ ಪಾವತಿ ಮಾಡ್ತಾ ಇಲ್ಲ, ಆದರೂ ಕೂಡ ನಮ್ಗೆ ಹಣ ಬರ್ತಾ ಇಲ್ಲ, ಯಾಕೆ ಅನ್ನೋದಾದ್ರೆ ನೀವು ಸ್ವಯಂ ದೃಢೀಕರಣ ಪತ್ರ ಅಂತ ಇರುತ್ತೆ, ಅದರಲ್ಲಿ ನೀವು ಎಲ್ಲ ಬರಿಬೇಕಾಗತ್ತೆ. ನಾವು ಜಿ ಎಸ್ ಟಿ ಪಾವತಿ ಮಾಡ್ತಿಲ್ಲ, ನಾವು ಗೌರ್ಮೆಂಟ್ ಕೆಲಸದಲ್ಲಿಲ್ಲ, ಆ್ಯಂಡ್ ನಾವು ಎಂಪ್ಲಾಯಿ ಅಂದರೆ ಗೌರ್ಮೆಂಟ್ ಎಂಪ್ಲಾಯಿ ಕೂಡ ಅಲ್ಲ, ಯಾವುದೇ ರೀತಿಯಾಗಿ ನಾನು ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ ಅನ್ನೋದನ್ನ ಮೆನ್ಷನ್ ಮಾಡಿ ಬರಿಬೇಕಾಗತ್ತೆ. ಸೊ ಸುಮ್ ಒಬ್ಬೊಬ್ರದ್ದು ಅಂದರೆ ಅವ್ರು ಪೇ ಮಾಡ್ತಾನೆ ಇರೋಲ್ಲ, ಆದರೂ ಕೂಡ ಅಂಥವ್ರದ್ದು ಕ್ಯಾನ್ಸಲ್ ಆಗ್ತಾ ಇದೆ. ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ ಮಕ್ಕಳ ಮತ್ತೆ ಹೇಳದ್ನಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನೀವು ದೃಢೀಕರಣ ಸ್ವಯಂ ದೃಢೀಕರಣ ಪತ್ರನ ಬರ್ದಾಕ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ರೇಷನ್ ಕಾರ್ಡ್ ಜೆರಾಕ್ಸ್ ಇಂಪಾರ್ಟೆಂಟ್ ಆಗುತ್ತೆ, ಅದರಲ್ಲಿ ನೀವು ಕೊಡಬೇಕಾಗತ್ತೆ. ನೀವು ಅವ್ರಿಗೆ ಕೊಟ್ಟು ಬಂದಾದ್ಮೇಲೆ, ರಿಕವರಿ ಮಾಡಿ ಬಂದಾದ್ಮೇಲೆ ಅಮೌಂಟ್ ಬರುತ್ತಾ gruhalakshmi yojana ಇನ್ ಮುಂದೆ ಅಂದ್ರೆ ಸೊ ಎರಡು ತಿಂಗಳು ಅಥವಾ ಮೂರು ತಿಂಗಳಾಗತ್ತೆ. ಎರಡು ಮಿನಿಮಮ್ ಅಂದ್ರೂ ಎರಡು ತಿಂಗಳಾಗತ್ತೆ. ಎರಡು ತಿಂಗಳಾದ್ಮೇಲೆ ನಿಮಗೆ gruhalakshmi ಯೋಜನೆಯ ಹಣ ಮತ್ತೆ ಬರುತ್ತೆ. ಯಾಕೆಂದ್ರೆ ರಿಕವರಿ ಆಗ್ಬೇಕಲ್ವಾ, ಸೊ ಅದರಿಂದ ಎರಡು ತಿಂಗಳು ಟೈಮ್ ಆಗುತ್ತೆ. ಎರಡು ತಿಂಗಳಾದ್ಮೇಲೆ ನಿಮಗೆ ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಹಣ ಬರುತ್ತೆ. ಎರಡು ತಿಂಗಳಾದ ನಂತರ ನಿಮಗೂ ಕೂಡ gruhalakshmi ಯೋಜನೆಯ ಹಣ ಮತ್ತೆ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಕಾರಣಕ್ಕೆ gruhalakshmi ಯೋಜನೆಯ ಹಣ ಇನ್ನು ಮುಂದೆ ಬರೋದಿಲ್ಲ ಎರಡು ಲಕ್ಷ ಮಹಿಳೆಯರಿಗೆ ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ.